ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಮಹಾಮಂತ್ರದಂತೆ ಸುಮಾರು ಹದಿನೈದು ವರ್ಷಗಳ ನಂತರ ಗುರು ಶಿಷ್ಯರ ಸಮ್ಮಿಲನಕ್ಕೆ ರಾಣೇಬೆನ್ನೂರು ತಾಲೂಕಿನ ಹಲಗೇರಿ ಗ್ರಾಮದ ಶ್ರೀ ಹಾಲಸಿದ್ದೇಶ್ವರ ಪ್ರೌಢಶಾಲಾ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಅವಿಸ್ಮರಣೀಯ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಹೌದು ವೀಕ್ಷಕರೇ, ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಒಂಬತ್ತನೇ ಸಾಲಿನ ವಿದ್ಯಾರ್ಥಿಗಳಿಂದ ಶ್ರೀ ಹಾಲಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಗುರುವಂದನಾ ಕಾರ್ಯಕ್ರಮದಲ್ಲಿ ಗುರುಗಳ ಮೇಲೆ ಪುಷ್ಪವೃಷ್ಟಿ ಸುರಿಸುವ ಮೂಲಕ ಭಕ್ತಿ ಭಾವದಿಂದ ವೇದಿಕೆಗೆ ಕರೆತಂದು ತಮ್ಮ ವಿಧೇಯತೆಯನ್ನು ಪ್ರದರ್ಶಿಸಿದ್ದಾರೆ. ವಿದ್ಯಾರ್ಥಿಗಳು ಹೂವಿನ ಗಿಡ ಮತ್ತು ಹೂ ಬೊಕ್ಕೆಗಳನ್ನು ಮತ್ತು ಫಲಪುಷ್ಪ ತಾಂಬೂಲಗಳನ್ನು ನೀಡಿ ಶಾಲು ಹೊದಿಸಿ ಹಾರ ಹಾಕಿ ಭಕ್ತಿಯಿಂದ ಗುರುಗಳನ್ನು ಸತ್ಕರಿಸಿದ್ದಾರೆ. ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ಕಾರ್ಯನಿರ್ವಹಿಸುತ್ತಿರುವುದಕ್ಕೆ ಗುರುಗಳ ಪಾತ್ರ ಅಪಾರ ಎಂಬುದನ್ನು ಅರಿತು ಇಂದು ತಾವು ಯಾವುದೇ ಹುದ್ದೆಯನ್ನು ಅಲಂಕರಿಸಲಿ ಅದು ಗುರುಗಳು ಕೊಟ್ಟ ಭಿಕ್ಷೆ ಎಂದು ಕೆಲಕಾಲ ಆನಂದ ಬಾಷ್ಪ ಸುರಿಸಿ ಗದ್ಗದಿತರಾದ ವಿದ್ಯಾರ್ಥಿಗಳ ಅವಿಸ್ಮರಣೀಯ ಸಂಬಂಧ ಮನಮಿಡಿಯುವಂತಿತ್ತು. ವಿದ್ಯಾರ್ಥಿಗಳು ನೀಡಿದ ಸತ್ಕಾರವನ್ನು ಸ್ವೀಕರಿಸಿದ ಗುರುಗಳು ಕೂಡ ಆನಂದ ಪುಳಕಿತರಾಗಿ ವಿದ್ಯಾರ್ಥಿಗಳಿಗೆ ತಮ್ಮ ಸಿಹಿ ಅಪ್ಪುಗೆಯಿಂದ ಅನಂತ ಆನಂದವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ಅಗಲಿದ ಕೆಲ ಶಿಕ್ಷಕವೃಂದಕ್ಕೆ ಒಂದು ನಿಮಿಷದ ಮೌನಾಚರಣೆ ಆಚರಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ತುಂಬಿದ ಸಭೆಯಲ್ಲಿ ಗುರು ಶಿಷ್ಯರ ಸಂಬಂಧಗಳ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಹಂಚಿಕೊಂಡರು. ಗುರುವಂದನಾ ಕಾರ್ಯಕ್ರಮದಲ್ಲಿ ಸೇರಿದ ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ವಿವಿಧ ಭಕ್ಷ್ಯ ಭೋಜನಗಳನ್ನು ಏರ್ಪಡಿಸಿದ್ದು ವಿಶೇಷವಾಗಿತ್ತು. ಸುಮಾರು ಹದಿನೈದು ವರ್ಷಗಳ ನಂತರ ನಡೆದ ಈ ಕಾರ್ಯಕ್ರಮದ ಯಶಸ್ಸಿಗೆ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಪಟ್ಟ ಶ್ರಮ ಸಾರ್ಥಕವೆನಿಸಿದ್ದು ಮಾತ್ರ ವಿದ್ಯಾರ್ಥಿಗಳ ಹರ್ಷಕ್ಕೆ ಪಾರವೇ ಇರ ಇಲ್ಲವೇನೋ ಅನ್ನಿಸಿತ್ತು. ಇಂತಹ ಸುಮಧುರ ಕ್ಷಣಗಳನ್ನು ಅನುಭವಿಸಿದ ನಾವೇ ಧನ್ಯರು ಎಂದ ವಿದ್ಯಾರ್ಥಿಗಳು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ದಾಸರ ಮಾತಿನಂತೆ ಆದರ್ಶ ಪ್ರಾಯಕ್ಕೆ ಮುನ್ನುಡಿ ಬರೆದರು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸುವುದಕ್ಕೆ ಸಾಕಷ್ಟು ಶ್ರಮ ವಹಿಸಿ ಯಶಸ್ಸಿಗೆ ಕಾರಣೀಭೂತರಾದ ಮಾಂತೇಶ್ ಕಿಚಡಿ, ಸಿದ್ದು, ಶಿವರಾಜ್, ಕಾಂತೇಶ್, ಬಸವನಗೌಡ, ವಿನಾಯಕ, ಮಂಜು ಸೇರಿದಂತೆ ಇನ್ನು ಮುಂತಾದವರನ್ನ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತುಂಬು ಹೃದಯದಿಂದ ಅಭಿನಂದಿಸಿದರು. ಎಸ್ ವೀಕ್ಷಕರೇ, ನಾನು ರಮೇಶ್ ಮಲ್ಲಾಡದ. ನಾನು ಕೂಡ ಇದೇ ಶಾಲೆಯ ವಿದ್ಯಾರ್ಥಿಯಾಗಿದ್ದು ಪ್ರಸ್ತುತ Starnewsonekannada ಸುದ್ದಿವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ಎಂದರೆ ಅದು ಈ ಶಾಲೆಗೆ ಗುರುಗಳು ಕೊಟ್ಟ ಕೊಡುಗೆ ಎಂದು ಅವರು ಒಂದು ಕ್ಷಣ ಭಾವುಕರಾದರು.
ಶಿಕ್ಷಕಿ ಶ್ರೀಮತಿ ಶಾರದಾ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಿಆರ್ ಮುದ್ದಪ್ಪಳವರ್, ಎಸ್ಎನ್ ಮಧ್ಯಾಹ್ನದ, ಪಿಎಸ್ ಚೌಹಾಣ್, ಬಿಜಿ ಮಾಳಮ್ಮನವರ್, ದಿವಂಗತ ಎಂಎಸ್ ಆಡೂರು ಇವರ ಧರ್ಮಪತ್ನಿ Mallamma, P G Banakar, S F Marol, G Vivekananda ಇನ್ನು ಮುಂತಾದ ಶಿಕ್ಷಕ ವೃಂದದವರು ಮತ್ತು ಎಲ್ಲ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Star news one Kannada, Ranebennur.
ನಮ್ಮೆಲ್ಲ ಗುರುಗಳ ಒಂದು ಅಕ್ಷರಗಳನ್ನ ಭಿಕ್ಷೆಯಾಗಿ ಕೊಟ್ಟಿರ್ತಕ್ಕಂತಹ ನೀವುಗಳು ನಮ್ಮನ್ನ ಸ್ಮರಣೆ ಮಾಡುವುದಕ್ಕೋಸ್ಕರ, ನಮ್ಮನ್ನ ನೆನಪಿಸಿಕೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರ. ನನಗೂ ಅಷ್ಟೇ ಸಂತೋಷ. ಸುಮಾರು ಹದಿನಾಲ್ಕು ಹದಿನೈದು ವರ್ಷದ ಈಚೆಗೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ದೇನಲ್ಲ. ಕೆಲವೊಂದಿಷ್ಟು ಮಕ್ಕಳು ನನಗೆ ಆಗಾಗ್ಗೆ ಸಿಗ್ತಾ ಇರ್ತಾರೆ, ಅವ್ರನ್ನೆಲ್ಲ ನಾನು ಮಾತಾಡಿಸ್ತಾ ಇರ್ತೇನೆ. ಇವತ್ತೇ ನಿಮ್ಮೆಲ್ಲರ ಒಂದು ಪ್ರೀತಿ ಅಂತಕ್ಕಂಥದ್ದನ್ನ ಕಂಡು ನಮ್ಮ ಕಣ್ಗಳಿಗೂ ಇವತ್ತೇ ಬಹಳಷ್ಟು ಸಂತೋಷ ಅಂತಕ್ಕಂಥದ್ದನ್ನ ಅನುಭವಿಸಿದೆ ಮಕ್ಕಳೇ.
ಎಂದರೆ ಅಜ್ಞಾನದ ಕತ್ತಲು, ರು ಎಂದರೆ ಹೋಗಲಾಡಿಸುವನು. ಅಂದರೆ ಅಜ್ಞಾನದ ಕತ್ತಲನ್ನು ಹೋಗಲಾಡಿಸಿ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಸುವವನೇ ಗುರು. ನೆಕ್ಸ್ಟ್ ಸಂಸ್ಕೃತದಲ್ಲಿ ಒಂದು ವರ್ಡ್ ಇದೆ, ಅಂದ್ರೆ ದ್ವಿಜ ಅಂತ. ದ್ವಿಜ ಅಂದರೆ ಎರಡನೇ ಜನ್ಮ. ಅಂದರೆ ನಾವು ನಮ್ಮ ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ನಂತರ ಆಚೆ ಬಂದಾಗ ನಮ್ದು ಓನ್ಲಿ ದೇಹ ಮಾತ್ರ ಬರುತ್ತದೆ. ಆ ದೇಹದಲ್ಲಿ ಮಾಂಸದ ಮುದ್ದೆಯಿಂದ ಕೂಡಿರುತ್ತದೆ. ಆದರೆ ಜನ್ಮ ಜನ್ಮದಿಂದಲೂ ಬಂದಂತಹ ಜ್ಞಾನ ಇರುತ್ತೆ, ಆದರೆ ಅದನ್ನು ಆಚೆ ಬರುವುದಿಲ್ಲ. ಆದ ನಂತರ ಹನ್ನೆರಡರಿಂದ ಹದಿನೇಳು ವರ್ಷದ ತನಕ ಗುರು ಅನ್ನುವನು ಮನುಷ್ಯದ ಮಾಂಸದ ಮುದ್ದೆಯಂತೆ ಇದ್ದ ನಮ್ಮನ್ನು ಜ್ಞಾನದ ಬೆಳಕಿನಿಂದ ಮತ್ತು ಮನುಷ್ಯನನ್ನು ಮಾಡುವಂತಹ ಈ ಒಂದು ಸಂಪೂರ್ಣ ಪ್ರೋಸೆಸ್ನೇ ನಾವು ಎರಡನೇ ಜನ್ಮ ಅಂತ ಕರೆಯೋದು. ನಮಗೆ ಸಂಸ್ಕಾರ, ಸಂಸ್ಕೃತಿ, ಜ್ಞಾನ, ಬದುಕುವುದಕ್ಕೆ ದಾರಿ, ಶಿಕ್ಷಣ, ಜೀವನದ ಮೌಲ್ಯಗಳನ್ನು ಗುರುಗಳು ಕಲಿಸಿಕೊಡುತ್ತಾರೆ.
ಭಾಗವಹಿಸೋ ಆದೇಶ ಯಾವುದೂ ಇರಲಿಲ್ಲ. ಅದಕ್ಕೆ ಬರ್ತೀವಪ್ಪ ನಾವು ಅಂತ ಹೇಳಿದೆ. ಆದರೆ ಬೆಳಗ್ಗೆ ಸಾಯಂಕಾಲ ಆರು ಏಳುವರೆ ಸುಮಾರಿಗೆ ಆದೇಶ ಹಾಕಿದ್ರು, ಪ್ರತಿ ಸಿಬ್ಬಂದಿಯು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ.
ಅದಕ್ಕೆ ಮತ್ತೆ ನಾವೆಲ್ಲ ಸಿಬ್ಬಂದಿಗಳಿಗೂ ಹೇಳ್ಕೊಂಡು ಆ ಕಾರ್ಯಕ್ರಮದಲ್ಲಿ ಚ- ಅದು ಹಾಕಿರೋದು ಚೌಡಾಪುರ ಕ್ರಾಸ್ನೊಳಗೆ ಅಲ್ಲಿ ಭಾಗವಹಿಸ್ಕೊಂತ ಹಾಕಿದ್ದಾರೆ. ಹೋಗಾಕ ಒಂದು ತಾಸು ಬೇಕು, ಬರಾಕ ಒಂದು ತಾಸು ಬೇಕು. ಇಲ್ಲಿ ನಿಮ್ಮ ಕಾರ್ಯಕ್ರಮ ಬೇರೆ. ಅದಕ್ಕೆ ನಾ ಎಲ್ಲ ಸಿಬ್ಬಂದಿಗಳಿಗೆ ಹೇಳ್ಕೊಂಡಿದ್ದೆ, ಸರ್ ಇಲ್ಲಿ ರಾಣೆಬೆನ್ನೂರಲ್ಲಿ ಎಲ್ಲರ ಒಂದು ಹತ್ರ ಭಾಗವಹಿಸಿ ಒಂದು ಸೆಲ್ಫಿ ಫೋಟೋ ಕ್ಲಿಕ್ ಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಹಾಜರಾಗೋಣ ಅಂತ ಅವ್ರಿಗೆ ಹೇಳಿದ್ದೆ. ಆ ಪ್ರಕಾರ ಎಲ್ಲ ಸಿಬ್ಬಂದಿಗಳಿಗೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಪ್ರತಿಯೊಬ್ಬರು ದಯವಿಟ್ಟು ಬೇಗ ಬೇಗ ಬನ್ನಿ.
ಮುಂದೆ ಬರ್ರಿ, ಒಬ್ಬೊಬ್ರು ಮುಂದೆ ಬರ್ರಿ.
ದಯವಿಟ್ಟು ಬನ್ನಿ, ಕೆಳಗಡೆ ಎಲ್ಲರೂ ಬೇಗ ಬೇಗ ಬನ್ನಿ. ಬಾಯ್ಸ್, ನಿಮ್ದು ಆಯ್ತಾ? ಎಲ್ಲರೂ ಬಂದಿದ್ದೀರಾ? ದಯವಿಟ್ಟು ಎಲ್ಲರೂ ಬನ್ನಿ.
<laughs>